Ondarivu Ondu ನಡೆ ಒಂದು ಸ್ಥಾನದೊಳಗೆ ಬಂದು, Ondarivu Ondu ನಡೆ ಒಂದು ಸ್ಥಾನದೊಳಗೆ ಬಂದು, ಮುಂದೆ ಪ್ರಸಾದದಂತು ವನದಿದಡೆ, ಮುಂದೆ ಪ್ರಸಾದದಂತು ವನದಿದಡೆ, ನಿಶ್ಚಿಂತ ಪರಶಿವನು ರಾಮನಾಥ, ನಿಶ್ಚಿಂತ ಪರಶಿವನು ರಾಮನಾಥ, ರಾಮನಾಥ.
ದೇವರ ದಾಸಿಮಯ್ಯನವರ ಪ್ರಸ್ತುತ ವಚನದಲ್ಲಿ ಎರಡು ತತ್ವಗಳನ್ನು ಕಾಣಬಹುದು. ಒಂದು ಅರಿವು, ಆದರೆ ಇನ್ನೊಂದು ಆಚಾರ, ಅಂದರೆ ನುಡಿ ಮತ್ತು ನಡೆ ಎಂದು ಹೇಳಬಹುದು. ಈ ಎರಡು ಒಂದುಗೂಡಿಸಿದರೆ ಲಿಂಗಾಂಗ ಸಾಮರಸ್ಯ ಉಂಟಾಗಲು ಸಾಧ್ಯವೆನ್ನುವರು ದಾಸಿಮಯ್ಯನವರು. ಯಾರು ಆತ್ಮಚಿಂತನೆಯಲ್ಲಿ ಮಗ್ನನಾಗಿದ್ದು ಸತ್ಯ ಶುದ್ಧ ಕಾಯಕದಿಂದ ದೊರೆತ ಪ್ರಸಾದವನ್ನು ನಿರ್ಮಲ ಭಾವದಿಂದ ಗುರುಲಿಂಗ ಜಂಗಮಕ್ಕೆ ಬಡಿಸಿ ತೃಪ್ತಿಪಡಿಸಿ ಪ್ರಸಾದದ ಮಹಿಮೆಯನ್ನು ಅರಿತವನೇ ನಿಜವಾದ ಶರಣನೆನಿಸಿಕೊಳ್ಳುತ್ತಾನೆ. ಅಂತಹ ಶಿವಶರಣನು ಸಾಕ್ಷಾತ್ ಪರಶಿವನ ಅಂದರೆ ರಾಮನಾಥನ ಸ್ವರೂಪವೆಂದೇ ತಿಳಿಯಬೇಕೆಂಬ ಭಾವವು ಕಾಣಬಹುದು.